ಎಲ್ಲರಿಗೂ ನಮಸ್ಕಾರ. ಪ್ರಜ್ಞಾಪ್ರಕಲ್ಪ ಹೀಲಿಂಗ್ ಪ್ರಾಕ್ಟೀಸ್ ಸೆಷನ್ಗೆ ನಿಮಗೆ ಹೃತ್ಪೂರ್ವಕ ಸ್ವಾಗತ. ಎಲ್ಲರಿಗೂ Navratri ಹಬ್ಬದ ಶುಭಾಶಯಗಳು. ದುರ್ಗಾ ದೇವಿಯ ಒಂಬತ್ತು ರೂಪಗಳನ್ನು ನವದುರ್ಗೆ ಎಂದು ಕರೆಯಲಾಗುತ್ತದೆ. ಇವು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಮಹಾನವಮಿ ಮಹತ್ವ, ದೇವಿ ದುರ್ಗಾ ಆರಾಧನೆ. ಮಹಾನವಮಿ ಎಂದರೆ ನವರಾತ್ರಿಯ ಒಂಬತ್ತನೇ ದಿನ. ಇದು ದೇವಿ ದುರ್ಗಾ ದೇವಿಗೆ ಸಮರ್ಪಿತವಾಗಿದೆ. ಈ ದಿನ ಭಕ್ತರು ವಿಶೇಷ ಪೂಜೆ, ಹೋಮ ಮತ್ತು ಪಠಣ ನಡೆಸುತ್ತಾರೆ. ದುರ್ಗಾದೇವಿಯನ್ನು ಆರಾಧಿಸುವ ಮೂಲಕ ಬಾಧೆ, ಭಯ, ಅಸುರ ಶಕ್ತಿಗಳನ್ನು ನಾಶ ಮಾಡಿ ಶಕ್ತಿ, ಧೈರ್ಯ ಮತ್ತು ರಕ್ಷಣೆ ಪಡೆಯಬಹುದೆಂದು ನಂಬಲಾಗಿದೆ. ಜಯದ ಸಂಕೇತ ಮಹಾ ಅರ್ಥ ಮಹತ್ವದ ನವಮಿ ಅರ್ಥ ಒಂಬತ್ತನೇ ದಿನ. ಮಹಾನವಮಿ ದಿನವು ಧರ್ಮದ ವಿಜಯ, ಸತ್ಯದ ಮೇಲುಧ್ವನಿ ಮತ್ತು ಅಸುರ ಶಕ್ತಿಗಳ ಜಯ ಎಂಬುದರ ಸಂಕೇತವಾಗಿದೆ. ವಿಜಯದಶಮಿಗೆ ತಯಾರಿ. ಮಹಾನವಮಿ ದಿನವು ವಿಜಯದಶಮಿಗೆ ಪೂರ್ವಭಾವಿ ದಿನ. ಭಕ್ತರು ಈ ದಿನ ಧ್ಯಾನ, ಪೂಜೆ ಮತ್ತು ಆಯುಧಪೂಜೆ ನಡೆಸುತ್ತಾರೆ. ಆಯುಧಪೂಜೆ ಮಹತ್ವ ಮತ್ತು ಕೃತಜ್ಞತೆ. ಆಯುಧಪೂಜೆ ಅರ್ಥ. ಆಯುಧಪೂಜೆ ಎಂದರೆ ಉಪಕರಣಗಳು, ಸಾಧನಗಳು, ಶಸ್ತ್ರಗಳು, ವಾಹನಗಳು, ಯಂತ್ರೋಪಕರಣಗಳು, ಕೃಷಿ ಸಾಧನಗಳು ಮತ್ತು ಕಚೇರಿ, ವ್ಯವಹಾರ ಸ್ಥಳಗಳ ಉಪಕರಣಗಳು ದೇವರಿಗೆ ಅರ್ಪಿಸುವುದು. ಇದು ನಮ್ಮ ಕಾರ್ಯ, ವ್ಯವಹಾರ, ಕೃಷಿ ಮತ್ತು ಉದ್ಯೋಗದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಲು ಉಪಕಾರಿಯಾಗಿದೆ. ಕೃತಜ್ಞತೆ. ನಾವು ಎಲ್ಲ ಉಪಕರಣಗಳು, ಯಂತ್ರೋಪಕರಣಗಳು, ವಾಹನಗಳು, ಕೃಷಿ ಸಾಧನಗಳು, ಕಚೇರಿ ಉಪಕರಣಗಳು ನಮ್ಮ ಜೀವನವನ್ನು ಸುಗಮಗೊಳಿಸುತ್ತವೆ. ನಾನು ಎಲ್ಲ ಉಪಕರಣಗಳಿಗೆ, ಯಂತ್ರಗಳಿಗೆ, ಕೃಷಿ ಸಾಧನಗಳಿಗೆ, ವಾಹನಗಳಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ಉಪಕರಣಗಳು ಮತ್ತು ಸಾಧನಗಳು ನನಗೆ ಸ್ವಯಂ ಶಕ್ತಿ, ಸಮಯ, ಶ್ರಮ ಮತ್ತು ಕಾರ್ಯಕ್ಷಮತೆಯನ್ನು ನೀಡುವ ಮೂಲಕ ನನ್ನ ಜೀವನ ಮತ್ತು ವ್ಯವಹಾರದಲ್ಲಿ ಯಶಸ್ಸು ತರುವಂತಿದೆ. ಧ್ಯಾನಾತ್ಮಕ ನಮನ. ಈ ಆಯುಧ ಪೂಜೆಯ ಮೂಲಕ ನಾನು ಎಲ್ಲ ಸಾಧನಗಳನ್ನು ದೇವಿಯ ಆಶೀರ್ವಾದದಲ್ಲಿ ಅರ್ಪಿಸುತ್ತೇನೆ. ನನ್ನ ಜೀವನದಲ್ಲಿ ವ್ಯವಹಾರ, ಕೃಷಿ, ಉದ್ಯೋಗ, ಕೆಲಸಗಳಲ್ಲಿ ಶ್ರೇಷ್ಠತೆಯನ್ನು ತರುವ ಶಕ್ತಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಪ್ರತಿದಿನ ಬಳಸುವ ಎಲ್ಲ ಸಾಧನಗಳಿಗೆ ಕೃತಜ್ಞತೆ. ನಾನು ನನ್ನ ಜೀವನದಲ್ಲಿ ಬಳಸುತ್ತಿರುವ ಎಲ್ಲ ಮನೆ ಉಪಕರಣಗಳು, ವಿದ್ಯುತ್, ನೀರು, ವಾಹನಗಳು, ಯಂತ್ರೋಪಕರಣಗಳು, ಪುಸ್ತಕಗಳು, pen, pencil, mobile, internet, T V, ಧ್ಯಾನಾಸನ ಮತ್ತು ಇತರ ಉಪಕರಣಗಳು ನನಗೆ ಸುಗಮತೆ, ಆರಾಮ ಮತ್ತು ಶಕ್ತಿ ನೀಡುತ್ತವೆ. ಈ ಎಲ್ಲಕ್ಕೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಅಡುಗೆ ಮತ್ತು ಮನೆಯ ಉಪಕರಣಗಳು, stove, mixer, grinder, oven, tap, shower, sink, ನೀರಿನ ಫಿಲ್ಟರ್. ನಾನು ಎಲ್ಲ ಅದಕ್ಕೆ ಧನ್ಯ ಸಲ್ಲಿಸುತ್ತೇನೆ, ಏಕೆಂದರೆ ಅವು ನನ್ನ ಆಹಾರ, ಸ್ವಚ್ಛತೆ ಮತ್ತು ಆರಾಮವನ್ನು ಸುಲಭಗೊಳಿಸುತ್ತದೆ. ವಿದ್ಯುತ್ ಮತ್ತು ಬೆಳಕು, ವಿದ್ಯುತ್ ಲೈಟಿಂಗ್, ಫ್ಯಾನ್ಸ್, ಫ್ರಿಡ್ಜ್, ಎಸಿ ಮತ್ತು ಇತರ ವಿದ್ಯುತ್ ಉಪಕರಣಗಳು ನನಗೆ ಸೌಕರ್ಯ, ಆರಾಮ ಮತ್ತು ಶಕ್ತಿ ನೀಡುತ್ತದೆ. ನಾನು ಪ್ರತಿಯೊಂದು ಬೆಳಕು ಮತ್ತು ವಿದ್ಯುತ್ ಸಾಧನಕ್ಕೆ ಹೃದಯಪೂರ್ವಕ ನಮನ ಸಲ್ಲಿಸುತ್ತೇನೆ. ವಾಹನಗಳು, ಮೋಟಾರ್ ಸೈಕಲ್, ಕಾರ್, ಬೈಕ್ ಮತ್ತು ಎಲ್ಲ ಪ್ರಯಾಣದ ವಾಹನಗಳು ನನ್ನನ್ನು ಸುರಕ್ಷಿತವಾಗಿ, ಸುಲಭವಾಗಿ ನನ್ನ ಗಮ್ಯಸ್ಥಾನಕ್ಕೆ ತರುತ್ತವೆ. ನಾನು ಪ್ರತಿಯೊಂದು ವಾಹನಕ್ಕೆ ಮತ್ತು ಅದರ ಕಾರ್ಯನಿರ್ವಹಣೆಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ವ್ಯವಹಾರ ಮತ್ತು ಉದ್ಯೋಗ ಉಪಕರಣಗಳು, ಕಂಪ್ಯೂಟರ್, ಪ್ರಿಂಟರ್, ಫ್ಯಾಕ್ಸ್, ಯಂತ್ರೋಪಕರಣಗಳು, ಕಚೇರಿ ಉಪಕರಣಗಳು ಅವು ನನಗೆ ಕಾರ್ಯಕ್ಷಮತೆ, ಸಮಯ ಮತ್ತು ಶ್ರಮ ಉಳಿತಾಯ ನೀಡುತ್ತವೆ. ನಾನು ಪ್ರತಿಯೊಂದು ಸಾಧನಕ್ಕೆ ಹೃದಯಪೂರ್ವಕ ಧನ್ಯತೆ ಸಲ್ಲಿಸುತ್ತೇನೆ. ಅಧ್ಯಯನ ಮತ್ತು ಜ್ಞಾನ ಸಂಬಂಧಿತ ಸಾಧನಗಳು, ಪುಸ್ತಕಗಳು, ಪೆನ್ನು, ಪೆನ್ಸಿಲ್, ನೋಟ್ಬುಕ್ ನನ್ನ ಜ್ಞಾನಾರ್ಜನೆಗೆ ಮತ್ತು ಕಲಿಕೆಗೆ ಮಾರ್ಗದರ್ಶನ ನೀಡುತ್ತವೆ. ಮೊಬೈಲ್, ಇಂಟರ್ನೆಟ್, ಟಿವಿ ನನ್ನ ಸಂಪರ್ಕ, ಅಧ್ಯಯನ ಮತ್ತು ಮಾಹಿತಿ ಪಡೆಯಲು ಸಹಾಯ ಮಾಡುತ್ತವೆ. ನಾನು ಪ್ರತಿಯೊಂದು ಸಾಧನಕ್ಕೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಧ್ಯಾನ ಮತ್ತು ಆಧ್ಯಾತ್ಮ, ಧ್ಯಾನ ಮತ್ತು ಆತ್ಮಾಭ್ಯಾಸ ಸಾಧನಗಳು, ಧ್ಯಾನಾಸನ ಮತ್ತು ಮೊದಲಾದ ಸಾಧನಗಳು ನನ್ನ ಧ್ಯಾನ, ಧಾರ್ಮಿಕ ಅಭ್ಯಾಸ ಮತ್ತು ಮನೋಶಾಂತಿಯ ಸಾಧನಕ್ಕೆ ಮಾರ್ಗದರ್ಶನ ನೀಡುತ್ತದೆ. ನಾನು ಪ್ರತಿಯೊಂದು ಧ್ಯಾನ ಸಾಧನಕ್ಕೆ ಹೃದಯಪೂರ್ವಕ ಧನ್ಯತೆ ಸಲ್ಲಿಸುತ್ತೇನೆ. ಆಧ್ಯಾತ್ಮಿಕ ಧ್ಯಾನಾತ್ಮಕ ನಮನ. ಈ ಎಲ್ಲ ಸಾಧನಗಳ ಸೇವೆಯನ್ನು ನಾನು ದೇವಿಯ ಆಶೀರ್ವಾದದಲ್ಲಿ ಅರ್ಪಿಸುತ್ತೇನೆ. ಪ್ರತಿದಿನ ಬಳಸುವ ಪ್ರತಿಯೊಂದು ಉಪಕರಣ, ಪುಸ್ತಕ, ಯಂತ್ರೋಪಕರಣ, ವಾಹನ, ವಿದ್ಯುತ್, ಧ್ಯಾನಾಸನಗಳು ನನ್ನ ಜೀವನವನ್ನು ಸುಗಮಗೊಳಿಸುತ್ತವೆ ಮತ್ತು ಶಕ್ತಿಶಾಲಿ ಜೀವನಕ್ಕೆ ಸಹಾಯ ಮಾಡುತ್ತದೆ. ನಾನು ಎಲ್ಲ ಸಾಧನಗಳಿಗೆ ಹೃದಯಪೂರ್ವಕ ಧನ್ಯತೆ ಮತ್ತು ನಮನ ಸಲ್ಲಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು ದುರ್ಗಾದೇವಿಯ ಶಕ್ತಿ, ಅನುಗ್ರಹ ಮತ್ತೆ ರಕ್ಷಣೆ ನನ್ನಲ್ಲಿ ಹರಿಯುತ್ತವೆ ಎಂದು ಭಾವಿಸುತ್ತೇನೆ. ಎಲ್ಲ ಚಕ್ರಗಳು, ದೇಹದ ಅಂಗಗಳು, ಕಾರಣ ಶರೀರ ಮತ್ತು ಸೂಕ್ಷ್ಮ ಶರೀರ ಶುದ್ಧವಾಗುತ್ತಿದೆ, ಶಕ್ತಿ ತುಂಬುತ್ತಿದೆ. ಮೂಲಾಧಾರ ಚಕ್ರ ಕೆಂಪು ಬಣ್ಣ. ದುರ್ಗಾದೇವಿಯಿಂದ ಹೊರಹೊಮ್ಮುತ್ತಿರುವ ಕೆಂಪು ಬಣ್ಣದ ಬೆಳಕು ನಿಮ್ಮ ಬೆನ್ನು ಹುರಿಯ ಕೆಳಭಾಗದ ಕೊನೆಯಲ್ಲಿರುವ ಮೂಲಾಧಾರ ಚಕ್ರವನ್ನು ಆವರಿಸಿದೆ. ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟ ಕಾಲುಗಳು, ಪೆಲ್ವಿಸ್, ಮೂತ್ರಪಿಂಡ, ಹೃದಯದ ಕೆಳಭಾಗ ಸಂಪೂರ್ಣವಾಗಿ ಚಿಕಿತ್ಸೆಗೊಳಿಸಿದೆ ಎಂಬ ಭಾವನೆಯನ್ನ ಮಾಡ್ಕೊಳ್ಳಿ. ಈ ಬೆಳಕು ನಿಮ್ಮ ಭೌತಿಕ ಭದ್ರತೆ ಮತ್ತು ನೆಲದ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ಕಲ್ಪಿಸಿಕೊಳ್ಳಿ. ಸ್ವಾಧಿಷ್ಠಾನ ಚಕ್ರ ಕಿತ್ತಳೆ ಬಣ್ಣ.
ದುರ್ಗಾದೇವಿಯಿಂದ ಹೊರಹೊಮ್ಮುತ್ತಿರುವ ಕಿತ್ತಳೆ ಬಣ್ಣದ ಬೆಳಕು ನಿಮ್ಮ ಹೊಕ್ಕಲಿನ ಕೆಳಭಾಗದಲ್ಲಿರುವ ಸ್ವಾಧಿಷ್ಠಾನ ಚಕ್ರವನ್ನು ಆವರಿಸಿದೆ. ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಪಟ್ಟ ಹೊಟ್ಟೆಯ ಕೆಳಭಾಗ, ಲಿಂಗಾಂಗ ಸಂಪೂರ್ಣವಾಗಿ ಚಿಕಿತ್ಸೆಗೊಳಿಸಿದೆ ಎಂಬ ಭಾವನೆ ಮಾಡ್ಕೊಳ್ಳಿ. ಈ ಬೆಳಕು ನಿಮ್ಮ ಸೃಜನಶೀಲತೆ, ಸಂತೋಷ ಮತ್ತು ಭಾವನೆಗಳ ಶುದ್ಧಿಯನ್ನು ಹೆಚ್ಚಿಸುತ್ತದೆ. ಮಣಿಪುರಿ ಚಕ್ರ ಹಳದಿ ಯೆಲ್ಲೋ ಬಣ್ಣ. ದುರ್ಗಾದೇವಿಯಿಂದ ಹೊರಹೊಮ್ಮುತ್ತಿರುವ ಹಳದಿ ಬೆಳಕು ನಿಮ್ಮ ಹೊಕ್ಕಲಿನ ಭಾಗದಲ್ಲಿರುವ ಮಣಿಪುರ ಚಕ್ರವನ್ನು ಆವರಿಸಿದೆ. ಮಣಿಪುರ ಚಕ್ರಕ್ಕೆ ಸಂಬಂಧಪಟ್ಟ ಹೃದಯದ ಕೆಳಭಾಗ, ಜೀರ್ಣಾಂಗ, ಯಕೃತ್ ಸಂಪೂರ್ಣವಾಗಿ ಚಿಕಿತ್ಸೆಗೊಳಿಸಿದೆ ಎಂಬ ಭಾವನೆ ಮಾಡಿಕೊಳ್ಳಿ. ಈ ಬೆಳಕು ನಿಮ್ಮ ಸ್ವಯಂ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನ ತುಂಬುತ್ತಾ ಇದೆ. ಅನಾಹಿತ ಚಕ್ರ ಹಸಿರು ಬಣ್ಣ. ಧ್ಯಾನ. ದುರ್ಗಾದೇವಿಯಿಂದ ಹೊರಹೊಮ್ಮುತ್ತಿರುವ ಹಸಿರು ಬೆಳಕು ನಿಮ್ಮ ಹೃದಯ ಭಾಗದಲ್ಲಿರುವ ಅನಾಹತ ಚಕ್ರವನ್ನು ಆವರಿಸಿದೆ. ಅನಾಹತ ಚಕ್ರಕ್ಕೆ ಸಂಬಂಧಪಟ್ಟ ಹೃದಯ, ಲಂಗ್ಸ್, ರಕ್ತ ಪರಿಚಲನಾ ವ್ಯವಸ್ಥೆ ಸಂಪೂರ್ಣವಾಗಿ ಚಿಕಿತ್ಸೆಗೊಳಿಸಿದೆ ಎಂದು ಭಾವನೆ ಮಾಡಿಕೊಳ್ಳಿ. ಈ ಬೆಳಕು ನಿಮ್ಮ ಪ್ರೀತಿ, ಕ್ಷಮೆ ಮತ್ತು ಹೃದಯದ ಶಕ್ತಿಯನ್ನು ಹೆಚ್ಚಿಸುತ್ತಿದೆ. ವಿಶುದ್ಧಿ ಚಕ್ರ ನೀಲಿ ಬ್ಲೂ ಬಣ್ಣ. ದುರ್ಗಾದೇವಿಯಿಂದ ಹೊರಹೊಮ್ಮುತ್ತಿರುವ ನೀಲಿ ಬೆಳಕು ನಿಮ್ಮ ಗಂಟಲಿನ ಮಧ್ಯಭಾಗದಲ್ಲಿರುವ ವಿಶುದ್ಧಿ ಚಕ್ರವನ್ನು ಆವರಿಸಿದೆ. ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟ ಗಂಟಲು, ಶ್ವಾಸನಾಳ, ಥೈರಾಯ್ಡ್ ಗ್ರಂಥಿ ಸಂಪೂರ್ಣವಾಗಿ ಚಿಕಿತ್ಸೆಗೊಳಿಸಿದೆ ಎಂಬ ಭಾವನೆ ಮಾಡಿಕೊಳ್ಳಿ. ಈ ಬೆಳಕು ನಿಮ್ಮ ಸಂವಹನದ ಮತ್ತು ಸ್ವಚ್ಛತೆಯನ್ನು ಶುದ್ಧಗೊಳಿಸುತ್ತಿದೆ. ಆಜ್ಞಾ ಚಕ್ರ ಇಂಡಿಗೋ ಬಣ್ಣ. ದುರ್ಗಾದೇವಿಯಿಂದ ಹೊರಹೊಮ್ಮುತ್ತಿರುವ ಕಡು ನೀಲಿ ಬಣ್ಣದ ಬೆಳಕು ನಿಮ್ಮ ಎರಡು ಹುಬ್ಬುಗಳ ಮಧ್ಯೆ ಇರುವ ಆಜ್ಞಾಚಕ್ರವನ್ನು ಆವರಿಸಿದೆ. ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟ ಮೆದುಳು, ಕಣ್ಣು, ಮೂಗು, ಪರಾಶಕ್ತಿ ಸಂಪೂರ್ಣವಾಗಿ ಚಿಕಿತ್ಸೆಗೊಳಿಸಿದೆ ಎಂಬ ಭಾವನೆ ಮಾಡಿಕೊಳ್ಳಿ. ಈ ಬೆಳಕು ನಿಮ್ಮ ಒಳನೋಟ ಮತ್ತು ಜ್ಞಾನವನ್ನು ಹೆಚ್ಚಿಸುತ್ತದೆ. ಸಹಸ್ರಾರ ಚಕ್ರ ವೈಲೆಟ್ ವೈಟ್ ಬಣ್ಣ. ದುರ್ಗಾದೇವಿಯಿಂದ ಹೊರಹೊಮ್ಮುತ್ತಿರುವ ನೇರಳೆ ಅಥವಾ ಬಿಳಿ ಬೆಳಕು ನಿಮ್ಮ ನೆತ್ತಿಯ ಮಧ್ಯಭಾಗದಲ್ಲಿರುವ ಸಹಸ್ರಾರ ಚಕ್ರವನ್ನು ಆವರಿಸಿದೆ. ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟ ಮೆದುಳು, ಪೈನಿಯಲ್ ಗ್ರಂಥಿ, ಸರ್ವಾಂಗ ಶಕ್ತಿ ಸಂಪೂರ್ಣವಾಗಿ ಚಿಕಿತ್ಸೆಗೊಳಿಸಿದೆ ಎಂಬ ಭಾವನೆ ಮಾಡಿಕೊಳ್ಳಿ. ಈ ಬೆಳಕು ನಿಮ್ಮ ಆತ್ಮಜ್ಞಾನ ಮತ್ತು ದೇವತೆಯ ಶಕ್ತಿಯನ್ನು ತುಂಬಿಸುತ್ತದೆ. ಕಾರಣ ಶರೀರ ಮತ್ತು ಸೂಕ್ಷ್ಮ ಶರೀರ ಶುದ್ಧಿ, ಶರೀರದ ಶುದ್ಧಿ. ಪ್ರತಿ ಚಕ್ರದ ಶುದ್ಧಿ ನಂತರ ದುರ್ಗಾದೇವಿಯ ಬೆಳಕು ಕಾರಣ ಶರೀರ ಮತ್ತು ಸೂಕ್ಷ್ಮ ಶರೀರ ಶುದ್ಧಗೊಳಿಸಿದೆ ಎಂದು ಭಾವಿಸಿ. ಎಲ್ಲ ಅಂಗಾಂಗಗಳು, ಪ್ರತಿಯೊಂದು ಜೀವಕೋಶಗಳು ಶುದ್ಧವಾಗಿದೆ, ಸಕ್ರಿಯ ಶಕ್ತಿಯಿಂದ ತುಂಬಿದೆ.
ಎಲ್ಲಾ ಚಕ್ರಗಳು ಶುದ್ಧವಾಗಿದೆ. ಎಲ್ಲಾ ದೇಹದ ಅಂಗಗಳು ಶಕ್ತಿಯಿಂದ ತುಂಬಿವೆ. ದೈಹಿಕ ಮನೋಭಾವ, ಆತ್ಮಶಕ್ತಿ ಸಂಪೂರ್ಣವಾಗಿ ಬಲಿಷ್ಠವಾಗಿದೆ. ದುರ್ಗಾದೇವಿಯ ಆಶೀರ್ವಾದ, ಶಕ್ತಿ, ಧೈರ್ಯ ಮತ್ತು ರಕ್ಷಣೆ ಸದಾ ನನ್ನಲ್ಲಿದೆ. ಪ್ರಾರ್ಥನೆ. ಓಂ ದುರ್ಗಾಯೇ ನಮಃ. ನಾನು ಶಕ್ತಿ, ಧೈರ್ಯ ಮತ್ತು ಶುದ್ಧಿ ಹೊಂದಿದ್ದೇನೆ. ನನ್ನ ದೇಹ, ಮನಸ್ಸು ಮತ್ತು ಆತ್ಮ ಶುದ್ಧವಾಗಿದೆ. ದುರ್ಗಾದೇವಿಯು ನನ್ನನ್ನು, ನನ್ನ ಪ್ರೀತಿ ಪಾತ್ರರನ್ನು ದಶ ದಿಕ್ಕುಗಳಿಂದಲೂ ರಕ್ಷಿಸುತ್ತಿದ್ದಾಳೆ. ನಾನು ಇದನ್ನು ದೃಢವಾಗಿ ನಂಬುತ್ತೇನೆ. ದುರ್ಗಾದೇವಿಯು ನನಗೆ ಸಂಬಂಧಪಟ್ಟ ನನ್ನ ಆಸ್ತಿ, ವಸ್ತುಗಳನ್ನು, ವಾಹನಗಳನ್ನು ದಶ ದಿಕ್ಕುಗಳಿಂದಲೂ ರಕ್ಷಿಸುತ್ತಿದ್ದಾಳೆ. ನಾನು ಹೋಗುವ ಮಾರ್ಗದಲ್ಲಿ, ನಾನು ಮಾಡುವ ಕೆಲಸಗಳಲ್ಲಿ ದುರ್ಗಾದೇವಿಯ ಅನುಗ್ರಹ ಹಾಗೂ ರಕ್ಷಣೆ ಸದಾ ಇದೆ. ಇದನ್ನು ನಾನು ದೃಢವಾಗಿ ನಂಬುತ್ತೇನೆ. ದುರ್ಗಾದೇವಿ ನನ್ನ ಹೃದಯದಲ್ಲಿ ನೆಲೆಸಿದ್ದಾಳೆ. ನನಗೆ ಸದಾ ದೈವಿ ಉತ್ಸಾಹವನ್ನು ಕೊಡುತ್ತಿದ್ದಾಳೆ. ಇದನ್ನು ನಾನು ದೃಢವಾಗಿ ನಂಬುತ್ತೇನೆ. ದುರ್ಗಾದೇವಿ ಅನುಗ್ರಹದಿಂದ ನನ್ನ ಎಲ್ಲ ದುರಿತಗಳು ದೂರವಾಗಿದೆ. ಮುಂಬರುವ ಎಲ್ಲ ಸಂಕಷ್ಟಗಳು ದುರ್ವ ದುರ್ಗಾದೇವಿಯ ಅನುಗ್ರಹದಿಂದ ನಾಶವಾಗಿವೆ. ದುರ್ಗಾದೇವಿ ಅನುಗ್ರಹದಿಂದ ನನ್ನ ಶರೀರದಲ್ಲಿ ನವಗ್ರಹಗಳು ಶಾಂತವಾಗಿವೆ. ದುರ್ಗಾದೇವಿ ನನಗೆ ಆಯುಷ್ಯ ಪೂರ್ಣ ಆರೋಗ್ಯ, ಆರೋಗ್ಯಪೂರ್ಣ ಆಯುಷ್ಯ, ಪರಿಪೂರ್ಣ ಆಯುಷ್ಯವನ್ನು ಕೊಟ್ಟಿದ್ದಾಳೆ. ಇದನ್ನು ನಾನು ದೃಢವಾಗಿ ನಂಬುತ್ತೇನೆ. ದುರ್ಗಾದೇವಿ ನನಗೆ ಸಂಬಂಧಗಳ ಸಮೃದ್ಧಿಯನ್ನು ಕೊಟ್ಟಿದ್ದಾಳೆ. ದುರ್ಗಾದೇವಿ ನನಗೆ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಯಶಸ್ಸನ್ನು ಕೊಟ್ಟಿದ್ದಾಳೆ. ದುರ್ಗಾದೇವಿ ನನಗೆ ಹಣಕಾಸಿನ ಸಮೃದ್ಧಿಯನ್ನು ಕೊಟ್ಟಿದ್ದಾಳೆ. ದುರ್ಗಾದೇವಿ ನನ್ನ ಆಧ್ಯಾತ್ಮಿಕ ಉನ್ನತಿಗೆ ಇರುವ ಎಲ್ಲ ದುರಿತಗಳನ್ನು ನಾಶಪಡಿಸಿದ್ದಾಳೆ. ದುರ್ಗಾದೇವಿ ನನಗೆ ಆಧ್ಯಾತ್ಮಿಕ ಜ್ಞಾನ ಸಾಧನೆ ಮಾಡುವ ಶಕ್ತಿಯನ್ನು ಕೊಟ್ಟಿದ್ದಾಳೆ. ಇದೆಲ್ಲವನ್ನು ದೃಢವಾಗಿ ನಂಬುತ್ತೇನೆ. ಇದೆಲ್ಲದಕ್ಕಾಗಿ ದುರ್ಗಾದೇವಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ದುರ್ಗಾದೇವಿಗೆ ನಮಸ್ಕಾರ. ದುರ್ಗಾದೇವಿಗೆ ಧನ್ಯವಾದ. ನಾನು ದುರ್ಗಾದೇವಿಯನ್ನು ಪ್ರೀತಿಸುತ್ತೇನೆ. ಹೀಗೆ ದುರ್ಗಾದೇವಿ ನಿಮ್ಮನ್ನು, ನಿಮ್ಮ ಪ್ರೀತಿ ಪಾತ್ರರೆಲ್ಲರನ್ನು ಕಾಪಾಡುತ್ತಿದ್ದಾಳೆ ಎನ್ನುವ ಭಾವನೆಯನ್ನ ಮಾಡ್ಕೊಳ್ಳಿ.
ॐ अस्य श्री अर्गलास्तोत्रमन्त्रस्य विष्णुर्ऋषिः, अनुष्टुपछन्दः, श्रीमहालक्ष्मीर्देवता, श्रीजगदम्बा प्रीतये जपे विनियोगः। ॐ नमश्चण्डिकायै। मार्कण्डेय उवाच।
ॐ जयन्ती मङ्गला काली भद्रकाली कपालिनी दुर्गा क्षमा शिवा धात्री स्वाहा स्वधा नमोऽस्तु ते। जय त्वं देवि चामुण्डे जय भूतार्तिहारिणि जय सर्वगते देवी कालरात्रि नमोऽस्तु ते। मधुकैटभविद्रावी विधातृवरदे नमः। रूपं देहि जयं देहि यशो देहि द्विषो जहि। महिषासुरनिर्णाशी भक्तानां सुखदे नमः। रूपं देहि जयं देहि यशो देहि द्विषो जहि। रक्तबीजवधे देवी चण्डमुण्डविनाशिनी। रूपं देहि जयं देहि यशो देहि द्विषो जहि। शुम्भस्यैव निशुम्भस्य धूम्राक्षस्य च मर्दिनी। रूपं देहि जयं देहि यशो देहि द्विषो जहि। वन्दिताङ्घ्रियुगे देवी सर्वसौभाग्यदायिनी। रूपं देहि जयं देहि यशो देहि द्विषो जहि। अचिन्त्यरूपचरिते सर्वशत्रुविनाशिनी। रूपं देहि जयं देहि यशो देहि द्विषो जहि। न तेभ्यः सर्वदा भक्त्या चण्डिके दुरितापहे। रूपं देहि जयं देहि यशो देहि द्विषो जहि। स्तुवद्भ्यो भक्तिपूर्वं त्वां चण्डिके व्याधिनाशिनी। रूपं देहि जयं देहि यशो देहि द्विषो जहि। चण्डिके सततं ये त्वामर्चयन्तीह भक्तितः। रूपं देहि जयं देहि यशो देहि द्विषो जहि। देहि सौभाग्यमारोग्यं देहि मे परमं सुखम्। रूपं देहि जयं देहि यशो देहि द्विषो जहि। विधेहि द्विषतान्नाशं विधेहि बलमुच्चकैः। रूपं देहि जयं देहि यशो देहि द्विषो जहि। विधेहि देवि कल्याणं विधेहि परमां श्रियम्। रूपं देहि जयं देहि यशो देहि द्विषो जहि। सुरासुरशिरोरत्न निघृष्टचरणेऽम्बिके। रूपं देहि जयं देहि यशो देहि द्विषो जहि। विद्यावन्तं यशस्वन्तं लक्ष्मीवन्तं जनं कुरु।
रूपं देहि जयं देहि यशो देहि द्विषो जहि। प्रचण्डदैत्यदर्पघ्ने चण्डिके प्रणताय मे। रूपं देहि जयं देहि यशो देहि द्विषो जहि। चतुर्भुजे चतुर्वक्त्रः संस्तुते परमेश्वरी। रूपं देहि जयं देहि यशो देहि द्विषो जहि। कृष्णेन संस्तुते देवी शश्वद्भक्त्या सदाम्बिके। रूपं देहि जयं देहि यशो देहि द्विषो जहि। हिमाचलसुतानाथ संस्तुते परमेश्वरी। रूपं देहि जयं देहि यशो देहि द्विषो जहि। इन्द्राणीपतिसद्भाव पूजिते परमेश्वरी। रूपं देहि जयं देहि यशो देहि द्विषो जहि। देवि प्रचण्ड दोर्दण्ड दैत्यदर्पविनाशिनी। रूपं देहि जयं देहि यशो देहि द्विषो जहि। देवि भक्तजनोद्दाम दत्तानन्दोदयेऽम्बिके। रूपं देहि जयं देहि यशो देहि द्विषो जहि। पत्नीं मनोरमां देहि मनोवृत्तानुसारिणीं। तारिणीं दुर्गसंसार सागरस्य कुलोद्भवाम्। इदं स्तोत्रं पठित्वा तु महास्तोत्रं पठेन्नरः। स तु सप्तशती सङ्ख्या वरमाप्नोति सम्पदाम्। इति देव्या अर्गलास्तोत्रं सम्पूर्णम्।
ನಿಮ್ಮಲ್ಲಿ ಉಂಟಾಗಿರುವ ಧೈರ್ಯ ಧೈರ್ಯ ಉತ್ಸಾಹ ಇದನ್ನು ಗಮನಿಸಿ ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿಕೊಂಡು ನಿಧಾನವಾಗಿ ಕಣ್ಣನ್ನ ತೆರೆಯಿರಿ. ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ.